ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ರಪ್ಪ? ನೋಡ್ರಿ, ಅರಣ್ಯಕಾಂಡದಲ್ಲಿ ಹದಿನಾಲ್ಕು ಇಪ್ಪತ್ತೆಂಟರಲ್ಲಿ ನನ್ನ ದಾಸನಾದ ಕಾಲೇಬನು ಅಂತ ಮನಸ್ಸು ಉಳ್ಳವನಾಗಿರುವ ಮನಪೂರ್ವಕವಾಗಿ ನನ್ನ ಮಾತು ಅನುಸರಿಸಿ ನಡೆದಿದ್ದರಿಂದ ಅವನನ್ನೇ ಸಂಚರಿಸಿದ ಆ ದೇಶವನ್ನು ಸಂಚರಿಸುವೆನು. ಕಾಲೇಬು ಯೆಹೋಶುವ ಇಬ್ಬರು ಸಂಚರಿಸ್ತಾ ವಿಶ್ವಾಸವನ್ನು ಇಟ್ಟಿದ್ದಾರೆ, ನಂಬಿಕೆಯನ್ನು ಇಟ್ಟಿದ್ದಾರೆ, ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದರೆ ಹತ್ತು ಜನ ಹೋಗಿದ್ದವರು ಎಷ್ಟು ಜನ? ಹನ್ನೆರಡು ಜನ. ಯಾರು ಕಳಿಸಿದ್ದಾರೆ? ದೇವರು ಕಳಿಸಿದ್ದಾರೆ. ದೇವರು ಮೋಶೆ ನನ್ನ ಹತ್ತಿರಕ್ಕೆ ಬಾ. ಹೋರೇಬು ಗುಡ್ಡದಲ್ಲಿ ಮೋಶೆ ಹೋಗಿದ್ದಾನೆ. ಹೋಗಿ ದೇವರ ಮಾತನ್ನು ಕೇಳಿ ನೀನು ಹನ್ನೆರಡು ಮಂದಿಯನ್ನ ಒಬ್ಬೊಬ್ಬರನ್ನು ಆರಿಸಿಕೊಳ್ಳು, ಅವರನ್ನು ಕರ್ಕೊಂಡೋಗು. ಅವರು ಅಲ್ಲಿ ನೋಡಿಕೊಂಡು ಬಂದು ಸ್ಥಿರವಾಗಿರುವುದಕ್ಕೆ ನೀವು ಮುಂದೆ ಪ್ಲ್ಯಾನ್ ಮಾಡಿಕೊಳ್ಳಿ. ಮುಂದೆ ನೀವು ನಂಬಬೇಕಲ್ವೇ? ಅದು ಎಂಥ ದೇಶ, ಅದು ಎಂಥ ಊರು, ಅಲ್ಲಿ ಜನ ಹೆಂಗಿದ್ದಾರೆ ನೋಡ್ಕೊಂಬರ್ರಿ. ಹಾಲು ಜೇನಿನಂತಹ ನಿನಗೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಹಾಲು ಜೇನಿನಂತಹ ನಿನಗೆ ಹೊಲ ಕೊಡ್ತೀನಿ, ಮಕ್ಕಳು ಕೊಡ್ತೀನಿ, ಅಭಿವೃದ್ಧಿ ಕೊಡ್ತೀನಿ, ಪಶುಗಳು ಕೊಡ್ತೀನಿ, ಎಲ್ಲ ಕೊಡ್ತೀನಿ ಅಂತಂದು ವಾಗ್ದಾನ ಮಾಡಿದ ದೇವರು ಇವರಿಗೆ ವಿಶ್ವಾಸ ಇಲ್ಲ ನೋಡ್ರಿ. ಹತ್ತು ಜನಕ್ಕೆ ಏನು ಹೇಳ್ತಾ ಇದೆ ಅಂದರೆ, ಅಂಥ ಮನಸ್ಸು ಉಳ್ಳವನು ಮನಪೂರ್ವಕವಾಗಿ ನನ್ನ ಮಾತನ್ನು ಅನುಸರಿಸಿ ನಡೆದದ್ದರಿಂದ ಅವನನ್ನೇ ಅವನ ಸಂಚರಿಸಿದ ಅವನ ದೇಶವ ದೇಶದಲ್ಲಿ ಸಂಚರಿಸುವನು, ಅವನ ಸಂತತಿಯವರು ಅದನ್ನು ಸ್ವಾಧೀನಪಡಿಸಿಕೊಳ್ಳುವರು. ಅವರು ಸಂತತಿಯವರು ವೇಟ್ ಮಾಡ್ಬೇಕಾಗ್ತಿದ್ರೆ ದೇವರು ಎದುರು ನೋಡ್ತಾ ಇದ್ದಾರೆ. ಇಷ್ಟು ದಿನ ನೀನು ಮಾಡಲಿಲ್ಲ ಅಂದ್ರೆ ನಿನ್ನ ಸಂತತಿಯವರು ಮಾಡಬೇಕಾಗುತ್ತೆ. ಯಾಕೆಂದ್ರೆ ಭಾರಿ ತಲೆನೋವು ತಂದು ತಂದುಬಿಟ್ಟಿದ್ದಾರೆ ಮೋಶೆಗೆ. ಮೋಶೆ ಬಹು ಸುಸ್ತಾಗ್ಬಿಟ್ಟಿದ್ದಾನೆ ಅವರು ಕೂಡ. ನಾನು ಹೇಳಲ್ಲಪ್ಪ, ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಾ ಇಲ್ಲಪ್ಪ, ನೀನು ಹೋಗು, ನನ್ನ ಮಾತನ್ನು ಹೇಳು ಅಂತ ದೇವರು ಸುಧಾರಿಸಿ ಪ್ರೇಮದಿಂದ ಕಳಿಸಿದ್ರೆ ನೋಡ್ರಿ, ಮೂವತ್ತೆಂಟರಲ್ಲಿ ನೋಡ್ರಿ, ನೂನು ಮಗನಾದ ಯೆಹೋಶುವನು ಯೆಫುನ್ನೆ ಮಗನಾದ ಕಾಲೇಬನು ಉಳಿದರು.
ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ದೇವರಿಗೆ ತಲೆನೋವು ತಂದು ದಿನ ದಿನವೂ ಅವರು ಮೋಶ್ ಐಗುಪ್ತದಿಂದ ಬಂದಿದ್ದು ಅದ್ಭುತ ಕಾರ್ಯಗಳನ್ನು ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಅನ್ಯ ಜನರಿದ್ರೆ ಅವರು ಕೊಟ್ಟ ವಿಗ್ರಹಾರಾಧನೆ ಮಾಡೋದು, ಅವ್ರದ್ದು ಅವ್ರ ಕೊಟ್ಟ ಅವ್ರ ಕೂಟ ಸಂಗಡ ತಿರುಗೋದು, ಅವರ ಮಕ್ಕಳನ್ನು ಮದುವೆ ಮಾಡ್ಕೊಳೋದು, ಅವ್ರ ಕೂಟ ತಿರುಗಾಡೋದು, ಇಂಥಂದೆಲ್ಲ ಕಳ್ಕೊಂಡು ಎಷ್ಟಿದ್ರು ಆತ್ಮೀಯವಾಗಿ ಇರ್ಬೇಕಂತ ಸ್ವಲ್ಪ ಇಲ್ಲ ನೋಡ್ರಿ. ನೋಡ್ರಿ ಏನ್ ಹೇಳ್ತಾ ಇದ್ದಾನೆ, ಯೆಹೋಶುವನು ಇನ್ನೇ ಮಗನಾದ ಕಾಲೇಬನು ಉಳಿದ್ರು. ಕಾಲೇಬು ಯೆಹೋಶುವ ಇಬ್ಬರೇ ಉಳಿದ್ರು. ಅವರ ಸಂತತಿಯವರು ಅದನ್ನು ಸ್ವಾಧೀನ ಮಾಡ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಈ ಹತ್ತು ಜನ ಸತ್ತು ಹೋಗ್ಬಿಟ್ಟಿದ್ದಾರೆ, ಅರಣ್ಯದಲ್ಲಿ ತಿರುಗಾಡ್ತಾ ಇದ್ದಾರೆ. ಅವರ ಮಕ್ಕಳು ಅಭಿವೃದ್ಧಿ ಕೊಡ್ಬೇಕಂತ ದೇವರು ಆಲೋಚನೆಂತ ನೋಡ್ರಿ. ಇಪ್ಪತ್ತೆಂಟರಲ್ಲಿ ನೋಡ್ರಿ, ನೀನು ಅವರಿಗೆ ಹೀಗೆ ಹೇಳಬೇಕು, ಯೆಹೋವನು ಹೇಳುವುದೆಂದ ಏನಂದ್ರೆ ನನ್ನ ಜೀವದಾಣೆ. ಯಾರು ದೇವರು ಏನು ಹೇಳ್ತಾ ಇದ್ದಾರೆ ನೋಡ್ರಿ, ಜೀವದಾಣೆ, ನನ್ನ ಜೀವದಾಣೆ, ನೀವು ನನಗೆ ಕೇಳಿಸುವಂತೆ ಆದುಕೊಂಡು ಪ್ರಕಾರವೇ ನಾನು ಮಾಡುತ್ತೇನೆ. ನಿಮ್ಮ ಶವಗಳು ಈ ಅರಣ್ಯದಲ್ಲಿ ಬೀಳುವವು, ನೀವು ನಮಗೆ ವಿರೋಧವಾಗಿ ಗುಣುಗುದ್ದರಿಂದ ನಮ್ಮಲ್ಲಿ ಲೆಕ್ಕಿಸದವರೇ. ಅಂದ್ರೆ ಇಪ್ಪತ್ತು ವರ್ಷ ಮೊದಲುಗೊಂಡು ಹೆಚ್ಚಾದವರೆಲ್ಲ, ಇಪ್ಪತ್ತು ವರ್ಷದಿಂದ ಹೆಚ್ಚಾದವರೆಲ್ಲ ಸತ್ತೋದ್ರು. ಯಾಕೆ ದೇವರಿಗೆ ತಲೆನೋವು ತಂದಿದ್ದಾರೆ? ದೇವರಿಗೆ ತಲೆನೋವು ತಂದು ಅವರು ಅದ್ಭುತವಾಗಿ ಇರೋ ಇರಬೇಕು, ಆದರೆ ಶಾಪವಾಗಿದ್ದಾರೆ. ದೇವರಿಗೆ ತಲೆನೋವು ತರಬೇಕು ಅಂದ್ರೆ ದಿನ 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 ಸುಧಾರಿಸ್ತಾ ಇದ್ದಾನೆ ದೇವರು. ಮೋಶೆಯ ಮಾತು ಕೇಳ್ತಾ ಇಲ್ಲ. ಆದರೆ ಯೆಹೋಶುವ, ಕಾಲೇಬು, ಯೇಸು ಕ್ರಿಸ್ತನು ಏನು ಹೇಳಿದ ನೋಡ್ರಿ, ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ, ಯೋಹಾನು ಬರೆದ ಪತ್ರಿಕೆಯಲ್ಲಿ, ಜಾನ್ ಫೋರ್ಟೀನ್ ಫೋರ್ಟೀನ್, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಕೇಳಿದರೆ ಅದನ್ನು ನೆರವೇರಿಸುವೆನು. ನೀವೇನಾದರೂ ಕೇಳ್ರಿ, ನನ್ನ ಹೆಸರಿನಲ್ಲಿ, ನನ್ನ ನಾಮದಲ್ಲಿ ನಿಮಗೆ ಸಿಗುತ್ತೆ. ನೋಡ್ರಿ ಹದಿನಾರು, ಸತ್ಯದ ಆತ್ಮ ಬಂದಾಗ ಆತನು ನಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿ ಸತ್ಯಕ್ಕೆ ಸೇರಿಸುವನು. ಸಕಲ ಸತ್ಯಕ್ಕೆ ಸೇರಿಸುವನು.
ಆತನು ಸತ್ಯದ ಆತ್ಮ ಬಂದಾಗ ನಿಮ್ಮನ್ನ, ಇಪ್ಪತ್ಮೂರು, ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯೂ ಮಾಡೋದಿಲ್ಲ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನಿಮ್ಮ ತಂದೆಯನ್ನಾದರೂ ಬೇಡ್ಕೊಂಡ್ರೆ ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ನೀವು ಇದುವರೆಗೂ ನನ್ನನ್ನು ಏನೂ ಕೇಳ್ಕೊಂಡಿಲ್ಲ, ಬೇಡ್ಕೊಂಡಿಲ್ಲ. ಬೇಡ್ಕೊಂಡ್ರೆ ನಿಮ್ಗೆ ಸಿಕ್ಕುವುದು. ಆಗ ಆನಂದವು ಪರಿಪೂರ್ಣವಾಗುವಷ್ಟು ಕೇಳ್ರಿ, ನಿಮ್ಮ ಆನಂದವು ಪರಿಪೂರ್ಣವಾಗುವಷ್ಟು ಕೇಳ್ರಿ, ನಿಮಗೆ ಸಿಗುತ್ತೆ. ಬೇಡ್ಕೊಳ್ರಿ, ನಿಮಗೆ ಕೊಡ್ತೀನಿ. ದೇವರು ಹೇಳ್ತಾ ಇದ್ದಾರ್ರಿ. ಈಗ ನಂಬಿದ್ದ ಯಾರು ನಂಬಿದ್ದಾರೆ? ಯೆಹೋಶುವ ನಂಬಿದ್ದಾನೆ, ಕಾಲೇಬ್ ನಂಬಿದ್ದಾನೆ, ಮೋಶೆ, ಅವರೆಲ್ಲರೂ ಅವರ ತರದವರನ್ನ, ಅವರ ಸಂತತಿಯವರನ್ನ ಕರ್ಕೊಂಡು ಹಾಲು ಜೇನಂತ ಅದ್ಭುತಕ್ಕೆ ಹೋಗಿದ್ದಾರೆ. ಇಂದಿನ ದಿವಸ ನಿಮ್ಮ ಹೃದಯಗಳು ವಿಶ್ವಾಸದಿಂದ, ಉದ್ದೇಶಗಳು ವಿಶ್ವಾಸದಿಂದ, ನಂಬಿಕೆಯಿಂದ ಹಬ್ಬಬೇಕು. ಬಹು ವೇಗವಾಗಿ ನುಡಿಬೇಕು. ನೀವು ನೀವು ನುಡಿದ್ರೆ ದೇವ್ರು ಕೊಡ್ತಾರೆ. ನೀವು ನುಡಿರಿ, ಕೇಳ್ಕೊಳ್ರಿ, ಬೇಡ್ಕೊಳ್ರಿ, ದೇವ್ರು ಕೊಡಕ್ಕೆ ಸಿದ್ಧವಾಗಿದ್ದಾರೆ. ನನ್ನ ಕಿವಿಯಲ್ಲಿ ಏನಾದರೂ ಕೇಳ್ಕೊಂಡ್ರೆ, ನಾನು ಬೇಡ್ಕೊಳ್ಳಂದ್ರೆ ನಾನು ಕೊಡ್ದಂಗಿರ್ತೀನ? ನನ್ನ ಕಿವಿಯಲ್ಲಿ ನೀನು ಏನೂ ಬೇಡ್ಕೊಳ್ಳೋದಿಲ್ಲ, ಏಕೆಂದರೆ ನೀನು ನಂಬಿಕೆ ಇಟ್ಟಿಲ್ಲ ನನ್ನ ಮೇಲೆ. ನಾನು ಸೃಷ್ಟಿಕರ್ತನೆಂದು ನೀನು ನಂಬಿಲ್ಲ, ನಾನು ದೇವರಂತ ನಂಬಿಲ್ಲ. ಅದೆವಗಳನ್ನೆಲ್ಲ ನಂಬ್ಕೊಂತ ಹೋಗ್ತೀಯ, ದಿನ ದಿನವೂ ಅವ್ರ ಹಿಂದೆ ತಿರುಗಾಡ್ಕೊಂತ ಹೋಗ್ತೀಯ. ಅವರು ಅವರಿಗೆ ಮರ್ಮ ಗೊತ್ತಿಲ್ಲ, ಅವರಿಗೆ ನಿಜ ಗೊತ್ತಿಲ್ಲ. ಆದರೆ ನಿನಗೇನಾಗಿದೆ ಬುದ್ಧಿ ಅಂತ ದೇವರು ಎಚ್ಚರಿಕೆ ಹೇಳ್ತಾ ಇದ್ದಾರೆ. ಅರಣ್ಯದಲ್ಲಿ ತಿರುಗಾಡ್ಕೊಂತ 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 ನಂಬ್ರಿ, ಹಾಲು ಜೇನು ಅಂತ ಹೊಸ ನಗರಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಪರಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲೆಗಳು ಅಲ್ಲೇ ಏನು ಹೇಳ್ತೀನಿ ನಿಮಗೆ, ಮನೆ ಕಟ್ತಾ ಇದ್ದೀನಿ, ಮಾಣಿಕ್ಯ ಮಣಿಗಳಿಂದ ನಿಮ್ಗನ್ನ, ರತ್ನ ಮಣಿಗಳಿಂದ ನಿಮಗೆ, ಬಂಗಾರದ ಬೀದಿಗಳಿಂದ ನಿಮ್ಗೆ ಮನೆ ಕಟ್ತೀನಿ ದೇವರು ಹೇಳ್ತಾ ಇದ್ದಾರೆ. ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು ಅಂತಂದು ದೇವರು ಹೇಳ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮ ಹೃದಯಕ್ಕೆ ಆನಂದವಾಗುವಂತೆ ನೀವು ನಮ್ಮನ್ನು ಯಾರು ನೀವು ನಮ್ಮ ಹೃದಯದ ಆನಂದದಿಂದ ಕೇಳ್ಕೊಂಡ್ರೆ ನೀವು ಕೊಡ್ತೀನಿ ಅಂತ ಹೇಳಿದ್ಯಪ್ಪ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಾವು ಕೇಳ್ಕೊಳ್ದಾ ಇಲ್ಲ ತಂದೆ, ನೀವು ಕೇಳ್ಕೊಂಡ್ರೆ ಕೊಡ್ತೀಯ ತಂದೆ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕಾಲೇಬು ಕೇಳ್ಕೊಂಡಿದ್ದಾನೆ, ಯೆಹೋಶುವ ಕೇಳ್ಕೊಂಡಿದ್ದಾನೆ, ಅವ್ರ ಮಕ್ಕಳು ಅವ್ರ ಸಂತತಿಯವರು ಅದನ್ನು ಸ್ವಾಧೀನ ಮಾಡಿಕೊಂಡಿದ್ದಾರೆ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತ ಮಹಿಮೆ ಪ್ರಭಾವಗಳು ನಿಮಗೆ ತಿಳಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್.